ಆಗುತ್ತೆ ಮಾತಾಡಲಿಕ್ಕೆ. ಆದರೆ ಎಲ್ಲರ ಅಭಿಪ್ರಾಯವನ್ನು ಹಂಚಿಕೊಳ್ಳುವಂತ ಮತ್ತು ನಾವೆಲ್ಲರೂ ಸೇರಿ ಯಾವ ಉದ್ದೇಶಕ್ಕೆ ಈ ಸಮಾವೇಶನ ಸಂಘಟಿಸಿದ್ದಾರೆ ಆ ಉದ್ದೇಶವನ್ನ ಸಾಧಿಸ್ಬೇಕು ನಾವು. ಆ ಕುರಿತು ಮಾತಾಡಲಿಕ್ಕೆ ಟೈಮನ್ನು ನಾವು ಬಳಸಬೇಕು ಅನ್ನೋ ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ಮೊದಲು ಆಕ್ಚುಲಿ ಈ ಮೀಸಲಾತಿಯ ಬೇಡಿಕೆಯನ್ನ ಈ ದೇಶದಲ್ಲಿ ಮಂಡಿಸಿದಂತ, ಸಮರ್ಥಿಸಿದಂತ ಮತ್ತು ಯಾವತ್ತೂ ಈ ದೇಶದ ದಲಿತರ, ದಮನಿತರ, ಮಹಿಳೆಯರ ಐಕಾನ್ ಆದಂತ ಅಂಬೇಡ್ಕರ್ ಬರೆದಿದ್ದಂಥ ಒಂದು ಹಾಡಿನ ಒಂದೆರಡು ಚರಣನ ಹೇಳಿ ನನ್ನ ಅಭಿಪ್ರಾಯ ಮಂಡಿಸಿದ್ರೆ ಟೈಮ್ ತಗೊಳ್ಳಲ್ಲ. ನಾನು ಜಾಸ್ತಿ ಹೊತ್ತು ಮಾತಾಡ್ತಿದ್ದೀನಿ ಗೊತ್ತಿದೆ, ಆಕ್ಚುಲಿ ಜಾಸ್ತಿ ಹೊತ್ತು ಮಾತಾಡೋದಿಲ್ಲ. ಇಲ್ಲಿ ಏನು ಮಾತಾಡಬೇಕು, ಈ ಸಮಾವೇಶಕ್ಕೆ ಅದರಿಂದ ಎಷ್ಟು ಉಪಯೋಗ ಆಗುತ್ತೆ ಅನ್ನೋದು ಸಂಬಂಧಪಟ್ಟಾಗೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಒಂದಷ್ಟು ಅಭಿಪ್ರಾಯಗಳನ್ನು. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಆಲವೇ. ಈ ಹಾಡನ್ನು ಇಲ್ಲಿ ಕೇಳಲಾರ್ದವ್ರು ಇಲ್ಲ, ಎಲ್ಲರೂ ಕೇಳಿದ್ದೀವಿ. ಸುಮ್ಮನೆ ಈ ಹಾಡನ್ನು ಮೆಲುಕಾಗ್ತಾ ನಾವು ನಮ್ಮ ವಿಷಯಕ್ಕೆ, ಹೋರಾಟಕ್ಕೆ ಹೋಗೋಣ. ಮಹಾರಾಷ್ಟ್ರದ ಮಣ್ಣಿನಿಂದ ಸಿಡಿದು ಬಂದ ಗುಡುಗು ಸಿಡಿಲೆ. ತಪ್ಪು ಬರ್ಕೊಂಡ್ರೆ ಮಾಫ್ ಮಾಡ್ರಿ, ಯಾಕಂದ್ರೆ ಬಹಳ ದಿನದ ಮೇಲೆ ಮಾತಾಡಕತ್ತೀನಿ. ಮಳೆಯನ್ನೇಕೆ ತಾರಲಿಲ್ಲ, ಮಿಂಚು ಮಾಯವಷ್ಟೇ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಆಲವೇ. ಅಭಿಮಾನದ ನೇಗಿಲಿಂದ, ಆ ಕಡೆ ಮೈಕ್ ಕೇಳಿಸ್ತದಲ್ವಾ? ಹಿಂದಿಂದ ಮೈಕ್ ಬರ್ತದಲ್ಲ. ಅಭಿಮಾನದ ನೇಗಿಲಿಂದ ಬಂಜರು ನೆಲ ಹುತ್ತವನೇ, ಅಭಿಮಾನದ ನೇಗಿಲಿಂದ ಬಂಜರು ನೆಲ ಹುತ್ತವನೇ, ಪಾತಿ ಮಾಡಿ ನಾಟಿ ನಾಟಿ ಬೆಳೆಯ ಕಾಣದೋದವನೇ. ಕಪ್ಪುಕ್ಕಿನ ಕೊಳಗಳನ್ನು ಕಪ್ಪು ಉಕ್ಕಿನ ಕೊಳಗಳನ್ನು ಕಡಿದು ಎಸೆದ ವಜ್ರವೇ, ಕಪ್ಪು ಉಕ್ಕಿನ ಕೊಳಗಳನ್ನು ಕಡಿದು ಎಸೆದ ವಜ್ರವೇ. ರೀಸೆಂಟ್ಲಿ ಸಿದ್ಧಲಿಂಗಯ್ಯನವರು ಅಮೆಂಡ್ಮೆಂಟ್ ಮಾಡಿದ ಪ್ರಕಾರ ಬಂಗಾರದ ಕೊಳವಕ್ಕ ಮಹಾಬೌದ್ಧ ಭಿಕ್ಷುವೆ. ಆಕ್ಚುಲಿ ಮೊದಲು ಬೇರೆ ಇತ್ತು, ಆಮೇಲೆ ನಾನು ಅದನ್ನೇ ಹೇಳ್ತಿದ್ದೆ, ನಡಬರ್ಕ ಗುಲ್ಬರ್ಗದವರು, ಬೀದರ್ದವರು, ಬೆಂಗಳೂರು ಹೇಳಿದ್ರು, ಇಲ್ಲ ಸ್ವತಃ ಕವಿ ಸಿದ್ಧಲಿಂಗಯ್ಯನವರೇ ಈ ಸ್ಟ್ಯಾಂಡರ್ಡ್ಸ್ ಅಲ್ಟ್ರೇಷನ್ ಮಾಡಿದ್ದಾರೆ ಮಾಡಿದ್ದಾರೆ ಅಂತ ಹೇಳಿದ ಮೇಲೆ ಇದನ್ನ ಹಾಗೆ ಹೇಳ್ಬೇಕಾಗಿದೆ. ಕಪ್ಪುಕ್ಕಿನ ಕೊಳಗಳನ್ನು ಕಡಿದು ಎಸೆದ ವಜ್ರವೇ, ಬಂಗಾರದ ಕೊಳವಕ್ಕ ಮಹಾಬೌದ್ಧ ಭಿಕ್ಷುವೆ. ಮಲಗಿದವರನ್ನು ಕೂರಿಸಿದೆ, ಮಲಗಿದವರನ್ನು ಕೂರಿಸಿದೆ ನಿಲ್ಲಿಸುವವರು ಯಾರು? ಮಲಗಿದವರನ್ನು ಕೂರಿಸಿದೆ ನಿಲ್ಲಿಸುವವರು ಯಾರು? ಛಲದ ಜೊತೆಗೆ ಬಲದ ಪಾಠ ಕಲಿಸುವವರು ಯಾರು? ಈ ಹಾಡು ಕವಿ ಸಿದ್ಧಲಿಂಗಯ್ಯ ಅವ್ರು ನಮ್ಮ ಜೊತೆಗಿಲ್ಲ, ಅವರಿಗೊಂದು ವಂದನೆ. ಈ ಹಾಡು ಬರೆದಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೋಟಿ ಕೋಟಿ ನೀಲಿ ವಂದನೆಗಳನ್ನು ಹೇಳ್ತಾ, ಲಾಲ್ ಸಲಾಮ್ ಹೇಳ್ತಾ, ಶರಣು ಶರಣಾರ್ಥಿ ಹೇಳ್ತಾ, ಅಗಲಿದ ಪಾರ್ಥ ಆತನ ಹೆಸರಲ್ಲಿ ವೇದಿಕೆ ಇದೆ, ಬಹಳ ಸಂತೋಷ. ಪಾರ್ಥನ ಸಿದ್ಧಾಂತಕ್ಕೆ ನಾನು ವಿರೋಧಿ, ಆದರೆ ಪಾರ್ಥನ ಕಾಳಜಿ ಪರವಾಗಿ ನಾನು ವಿರೋಧಿ. ಪಾರ್ಥನ ಮನಸ್ಸು, ಪಾರ್ಥನ ಮಿಡಿತ, ಪಾರ್ಥನ ಸ್ವಾರ್ಥ ನಮ್ಮೆಲ್ಲರ ಹಿತ ಆಗಿತ್ತು. ಹೀಗಾಗಿ ಆದ್ರೆ ನಾನು ಮೊನ್ನೆ ಕೇಳಿದೆ, ಅಲ್ಲಿ ಬರ್ತಿರ್ಬೇಕಾದ್ರೆ ನನ್ನೊಂದು ಕೆಟ್ಟ ಚಾಳ ಏನಂದ್ರೆ, ಅಂಬೇಡ್ಕರ್ಗಿಂತ ಬಾಬಾ ಜಗಜೀವನರಾಮ್ಗಿಂತ ಬಿ ಕೃಷ್ಣಪ್ಪಗಿಂತ ದೊಡ್ಡ ಫೋಟೋ ಕಾಣಕತ್ತಲ್ಲ ಯಾರು ಅಂತ. ಯಾಕಂದ್ರೆ ನಾನು ಸ್ವಲ್ಪ ಈಗಾಗಲೇ ಕಣ್ಣು ಸುಮಾರು ಆಗಿದೆ, ಅರವತ್ತು ಬಂದಿದ್ದೀನಿ. ಪಾರ್ಥ ಗೊತ್ತಾಗ್ಲಿಲ್ಲ, ಯಾರು ಹಾಕ್ಬಿಟ್ರೆ ನೋಡ್ರಿ ಬೇರೆ ಫೋಟೋ ಅಂತ ಅನ್ಕೊಂಡು ಹೇಳಿದ್ರು. ಸರಿ ಬಂದಾಗ ನೋಡಿದ್ರೆ ಪಾರ್ಥ ಅನಿಸ್ತು, ಇಲ್ಲ ಆ ಫೋಟೋ ಹಾಕಿರೋದಕ್ಕೆ ಸಾರ್ಥಕ ಆಯ್ತು, ಒಳ್ಳೇದಾಯ್ತು ಅಂತ ಹೇಳಿ ಪಾರ್ಥನ ನೆನಲೇಬೇಕು ಅನ್ನೋ ಮಾತನ್ನು ಹೇಳ್ತಾ ಕೊನೆಯ ಸಾಲ ನೆನ್ಪಿಟ್ಕೊಳ್ಳಿ ನೀವು. ಮಲಗಿದವರನ್ನು ಕೂರಿಸಿದೆ, ನಾವು ಮಲಗಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಸ್ಮಿತೆ, ಅವರ ಚಿಂತನೆ, ಅವರ ರಾಜಕೀಯ ಪ್ರಜ್ಞೆ, ಅವರ ಆಲೋಚನೆ ಧಾರೆ ಈ ದೇಶದ ದಲಿತ ದಮನಿತ ಮಹಿಳೆಯರನ್ನ ಬಡದೆಬ್ಬಿಸಿ ಮಲಗಬೇಡಿ ನೀವು. ನೀವು ಕುಲಿಸಿ ಕೂಡಿಸಿದೆ, ಈಗ ನಿಲ್ಸೋರು ಯಾರು ಅಂತ ಇದು ಒಂದೇ ಒಂದೇ ಸವಾಲು. ಎರಡನೇ ಜೊತೆಗೆ ನಮ್ಮಲ್ಲಿ ಹೋರಾಟದ ವಿಚಾರವನ್ನು ಕೊಟ್ಟು, ಚಳವಳಿಯ ವಿಚಾರವನ್ನು ಕೊಟ್ಟು, ನಮಗೆ ಪ್ರಜ್ಞೆಯನ್ನು ಕೊಟ್ಟು, ನಮಗೆ ಛಲದ ಪಾಠ ನೀವು ಕಲಿಸಿದ್ರಿ. ನೀವು ಹೋದ್ಮೇಲೆ ನಮಗ್ ಬಲ ಇಲ್ಲ, ಬಲ ನೀಡೋರು ಯಾರು ಅನ್ನೋ ಹಾಡು ಇದು ಮೋಸ್ಟ್ಲಿ ಇಪ್ಪತ್ತೈದು ಮೂವತ್ತು ವರ್ಷ ಹಳೆಯದು. ದಲಿತ ಸಂಘಟನೆಗೆ ಒಂದು ಎಲ್ಲ ಗೆಳೆಯರಿಗೆ ಹಾಡು ಮಾಡಿದ್ವಿ, ಅನೇಕ ಹಾಡುಗಳನ್ನ ಹಾಡಿದ್ವಿ. ಬಹಳ ಉತ್ತಮವಾದ ಹಾಡು, ಬಹಳ ಕ್ರಾಂತಿಕಾರಿಯಾದಂತಹ ಹಾಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮತ್ತು ಈ ದೇಶದ ವಸ್ತುನಿಷ್ಠ ಪರಿಸ್ಥಿತಿ ಬಗ್ಗೆ ದಾನಪ್ಪ ಸಿ ಮಸ್ಕಿ ಅವರು ಬರೆದ ಹಾಡು. ಸೊ ಅಂಬೇಡ್ಕರ್ ಹೇಳಿದ ಮಾತು. ಇದಿಷ್ಟು ಇವರೆಲ್ಲರೂ ನೆನೆಲಿಕ್ಕೆ ಮತ್ತು ಈ ಸ್ಫೂರ್ತಿಗಾಗಿ. ಗೆಳೆಯರು, ಇವತ್ತು ಸಮಸ್ಯೆ ಏನು? ನಮ್ ಗೆಳೆಯರು ಭಾಷಣ ಮಾಡುವಾಗ ಹೇಳಿದ್ರು ಅಂತ ಈ ಕೇಳಬೇಕಾಗಿದ್ದೇನು ಸರ್ಕಾರಕ್ಕೆ ಈ ಸಮಾವೇಶದ ಮೂಲಕ? ಈ ಸಮಾವೇಶ ಅಂತೂ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಅಕ್ಟೋಬರ್ ಎರಡರವರೆಗೆ ಗಡುವನ್ನು ಕೊಡ್ತಾ ಇದೆ, ಕೊಟ್ಟಿದೆ. ಇದೇ ಇದರ ನಿರ್ಣಯ. ಅಕ್ಟೋಬರ್ ಎರಡನೇ ತಾರೀಕಿನೊಳಗೆ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯನ್ನ ಮಾಡಬೇಕು. ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಯಾರಿಗೆಷ್ಟು ಪಾಲು ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ನನ್ನ ಪ್ರಕಾರ, ನನ್ನ ಅಬ್ಸರ್ವೇಷನ್ ಪ್ರಕಾರ, ಚಳುವಳಿಯಲ್ಲಿ ಭಾಗವಹಿಸಿದ ಯಾವ ಗೆಳೆಯರಿಗೆ ಯಾವುದೇ ಅನುಮಾನ ಇಲ್ಲ. ಹಳ್ಳಿಗರಾಗಿರ್ಲಿ, ಪಟ್ಟಣದವರಾಗಿರ್ಲಿ, ಓದ್ದವರಾಗಿರ್ಲಿ, ಓದಾರದವರಾಗಿರ್ಲಿ, ನಮಗೆಲ್ಲರಿಗೂ ಮನದಟ್ಟಾಗಿದೆ. ಇದು ಒಂದು. ಜೊತೆಗೆ ಕರ್ನಾಟಕದಲ್ಲಿ ಜಾರಿ ಮಾಡಿ, ಉಳಿದ ಕಡೆ ಬೇಕಾದ್ರೆ ಲೇಟ್ ಮಾಡಿ, ಯಾಕಂದ್ರೆ ಅಲ್ಲಿ ಸೆನ್ಸಸ್ ಪ್ರಾಬ್ಲಮ್ ಇದೆ ಅಂತ. ಯಾಕಂದ್ರೆ ಕರ್ನಾಟಕದಲ್ಲಿ ಜಸ್ಟಿಸ್ ಸದಾಶಿವ ಆಯೋಗವನ್ನು ರಚನೆ ಮಾಡಿದವರು ಯಾರು?
ಎಸ್ ಸಿಗಳ ನಡುವೆ ಯಾರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂತೇಳಿ ಅಳತೆ ಮಾಡೋ ಸಲುವಾಗಿ ನನ್ನಿಂದ ಆಗೋದಿಲ್ಲ, ನಿಮ್ಮಿಂದ ಆಗೋದಿಲ್ಲ. ಒಬ್ಬ ಸೊ ಒಂದು ಒಂದು ಪಾರ್ಟಿ ಒಂದು ಸಂಘಟನೆ ಆ ಸರ್ವೆ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಈ ಕಮಿಷನ್ ರಚನೆ ಮಾಡ್ದವ್ರು ಯಾರು? ಜಸ್ಟಿಸ್ ಸದಾಶಿವ ಆಯೋಗವನ್ನು ಫಾರ್ಮ್ ಮಾಡಿದವರು ಯಾರು? ನಾವ ದಲಿತ ಸಂಘಟನೆಯವರ ಅಥವಾ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯವರ ಅಥವಾ ಕಮ್ಯುನಿಸ್ಟ್ ಪಾರ್ಟಿಯವರ ಅಥವಾ ಯಾರಾದ್ರೂ ಮಾಡಿದ್ರೆ ಇದನ್ನಂತೆ ಈ ಕಮಿಟಿನ ಕಮಿಷನ್ ಆಯೋಗವನ್ನ ರಚನೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಸೊ ನೀವು ಕಮಿಷನ್ ರಚನೆ ಮಾಡಿದ ಮೇಲೆ ಇದು ನಿಮ್ಮ ಕೂಸು ಅಂತ ನೆನಪಿರೋದು ಬೇಡೇನು ಬಾಲಸ್ವಾಮಿ ಅವರೇ? ಉಳಿದವ್ರು ಯಾಕೆ ಕಮಿಷನ್ ಮಾಡಲಿಲ್ಲ? ನೀವ್ ಯಾಕೆ ಕಮಿಷನ್ ಮಾಡಿದ್ರೆ? ನೀವು ಕಾಳಜಿಯನ್ನ ತೋರಿಸಿದ್ರಿ, ಕಮಿಷನ್ ಮಾಡೋ ತನಕ ಕಾಳಜಿಯನ್ನ ತೋರಿಸಿದ್ರಿ. ಮೋಸ್ಟ್ಲಿ ನಮ್ಮ ಅಬ್ಸರ್ವೇಷನ್, ನಮ್ಮ ಸ್ಟಡಿಗಳ ಪ್ರಕಾರ ಕ್ಯಾಸ್ಟ್ ಸೆನ್ಸಸ್ ಪರ್ಟಿಕ್ಯುಲರ್ಲಿ ಶೆಡ್ಯೂಲ್ ಕ್ಯಾಸ್ಟ್ಗಳ ನಡುವೆ ಯಾರು ಎಷ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬಹಳ ದೊಡ್ಡ ಪ್ರಮಾಣದಲ್ಲಿ ವಿಸ್ತೃತವಾಗಿ ಎನ್ಲಾರ್ಜ್ ಆಗಿ ವರ್ಕ್ ಮಾಡಿದ್ದು ಜಸ್ಟಿಸ್ ಸದಾಶಿವ ಕಮಿಷನ್. ಅಷ್ಟು ದೊಡ್ಡ ವರ್ಕ್ ಅನ್ನು ಬೇರೆ ಕಮಿಟಿಗಳು ಮಾಡಿಲ್ಲ ನಮ್ಮ ನನ್ನ ಪ್ರಕಾರ. ಯಾಕಂದ್ರೆ ನಾವು ಹಾವನೂರು ವರದಿನ ಓದಿದ್ವಿ ಬಂಧುಗಳೇ, ನಾವೆಲ್ಲ ಓದಿದೇವ್ರೆ, ಚಲೋ ಓದಿ ನಾವು. ಮೊದಲು ಎದ್ದದ್ದು ಓದ್ತಿದ್ವಿ, ಯಾವಾಗ ನಮ್ಮ ಮೋಸ ಆಗ್ಲಿಕ್ಕೆ ಶುರುವಾಯ್ತು ಚೆನ್ನಾಗಿ ಓದ್ಲಿಕ್ಕೆ ಶುರು ಮಾಡ್ತೀವಿ. ಹಾವನೂರು ಕಮಿಷನ್ ರಿಪೋರ್ಟ್ ಏನ್ ಹೇಳುತ್ತೆ, ಮಂಡಲ್ ಕಮಿಷನ್ ರಿಪೋರ್ಟ್ ಏನ್ ಹೇಳುತ್ತೆ, ಜಸ್ಟಿಸ್ ಸದಾಶಿವ ಆಯೋಗದ ಕಮಿಷನ್ ರಿಪೋರ್ಟ್ ಏನ್ ಹೇಳುತ್ತೆ, ಮತ್ತೆ ಈಚೆಗೆ ಬಿಜೆಪಿ ಅವರು ಫಾರ್ಮ್ ಮಾಡಿದಂತ ಮಾಧುಸ್ವಾಮಿ ಕಮಿಟಿ ರಿಪೋರ್ಟ್ ಏನಿದೆ ಅಂತ ನಮ್ಗೆ ಗೊತ್ತಂತ ಎಳೆ ಎಳೆಯಾಗಿ ಅಲ್ಲೆಲ್ಲ ಗೊತ್ತಿಲ್ಲ ನಮ್ಗ, ಅಣ್ಣೆತ್ತಿಂದ ಅಂಗಾಲವರೆಗೆ ಆ ರಿಪೋರ್ಟ್ ಬಗ್ಗೆ ಗೊತ್ತಿಲ್ಲ. ಅಣ್ಣ ಆರ್ಗ್ಯುಮೆಂಟ್ ಇದ್ರಾಗ ಆರ್ಗ್ಯುಮೆಂಟ್ ಇಲ್ಲ. ಅದಕ್ಕೆ ನಾನು ನಾನು ಪ್ರಶ್ನಿಸಿ ಮಾತಾಡಿರೋದು ದಲಿತ ಸಮೂಹವನ್ನ, ದಮನಿತ ಸಮೂಹವನ್ನ, ಪರ್ಟಿಕ್ಯುಲರ್ಲಿ ಪೊಲಿಟಿಕಲಿ ಹೇಳಿದ್ರೆ ಕಮ್ಯುನಿಸ್ಟ್ ಪಾರ್ಟಿಯನ್ನು. ಯಾಕಂದ್ರೆ ಇಲ್ಲಿ ಕೇಳ್ತಾರೆ, ಸರ್ ನೀವು ಯಾವ ಪಾರ್ಟಿಯಾಗ ಇದ್ದೀರಿ ಅಂತ ಜನ ಕೇಳ್ತಾರೆ ಅವ್ರಿಗೆ ಅಧಿಕಾರ. C P M L register party, Karnataka ರೈತ ಸಂಘ ಈ ವಿಷಯ ನಮ್ಮ ಪಾರ್ಟಿ ಒಳಗೆ ಚರ್ಚೆ ಆಯ್ತು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಹಿಂಗಾಗಿದಲ್ಲ, ನಾವು ಏನ್ ನಿರ್ಧಾರ ತಗೊಳ್ಬೇಕು ಅಂತ. ನಾವ್ ಹೇಳ್ತೀವಿ, ಕಮ್ಯುನಿಸ್ಟ್ ಪಾರ್ಟಿ ಎಲ್ಲಿವರೆಗೆ ಬ್ರಾಹ್ಮಣರ ಕೈಯಲ್ಲಿತ್ತು ಅಥವಾ ಯಾವ ಪಾರ್ಟಿ ಬ್ರಾಹ್ಮಣರ ಕೈಯಲ್ಲಿತ್ತು ಆ ಪಾರ್ಟಿ ಎಂದು ದಲಿತರ ಹಿತನ್ನು ಬಯಸಿಲ್ಲ. ಜಾತಿ ಸಮಸ್ಯೆ ಅವ್ರಿಗೆ ಅರ್ಥ ಆಗಿಲ್ಲ. ಯಾವ ಕಮ್ಯುನಿಸ್ಟ್ ಪಾರ್ಟಿ ಒಳಗಡೆ ದಲಿತರು ದಮನಿತರು ನಾಯಕರಾಗಿದ್ದಾರೋ ಅವರಿಗೆ ಜಾತಿ ಸಮಸ್ಯೆ ಅರ್ಥ ಆಗುತ್ತೆ. ಒಳ ಮೀಸಲಾತಿ ಜನ್ಮಸಿದ್ಧ ಹಕ್ಕು, ಅದನ್ನು ಕೊಡ್ಲೇಬೇಕು, ಅದನ್ನು ಪಡೀಲೇಬೇಕು, ಅದನ್ನು ಸಪೋರ್ಟ್ ಮಾಡಲೇಬೇಕು ಅಂತೇಳಿ ಭಾರತ ಕಮ್ಯುನಿಸ್ಟ್ ಪಕ್ಷ, ಮಾರ್ಕ್ಸ್ವಾದಿ ಲೆನಿನ್ವಾದಿ, ಕರ್ನಾಟಕ ರೈತ ಸಂಘ, Trade Union Centre of India, especially left section ನಮ್ಮ ಸಣ್ಣ ಪಾರ್ಟಿನೇ, ನಾವು ಸಂಪೂರ್ಣವಾಗಿ ಕೇವಲ ಬೆಂಬಲ ಅಲ್ಲ, ಒಳ ಮೀಸಲಾತಿ ಜಾರಿಗಾಗಿ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಇದ್ರ ಜೊತೆಗಿದ್ದೀವಿ. ಇದು ನನ್ನ ಫಸ್ಟ್ ಡಿಕ್ಲರೇಷನ್. ಯಾಕಂದ್ರೆ ನಾನೊಂದು ರೀತಿ ಮಾತಾಡದೆ, ನಾನಿರೋ ಪಾರ್ಟಿ ಒಂದು ರೀತಿ ಮಾತಾಡಿದ್ರೆ ಇದು ಸಮಾಜ ಆಗುತ್ತೆ. ಕೆಲವು ಗೆಳೆಯರಿಗೆ ಈ ಸಮಸ್ಯೆ ಬರ್ತದೆ ಇಲ್ಲಿ ಬೇರೆ ಮೇಲೆ.
ಹೌದಲ್ವಾ? ಅದಕ್ಕೆ ಅಮ್ಮಣ್ಣವ್ರಿಗೆ ಹೆಂಗ್ ಅನ್ಕಂತ ಬಂದೆ, ಬಡಿಗರಿಗೆ ಅಮ್ಮಣ್ಣವ್ರಿಗೆ ಅನ್ಕಂತ ಬಂದೆ. ಬಹಳ ಫ್ರೆಂಡ್ಲಿ ನಾವು ಮಾತಾಡೋದು, ಯಾಕಂದ್ರೆ ಎಲ್ಲ ನಾವು ಮಂದಿ ಮಕ್ಕಳಲ್ಲಿ ಇರೋದು. ಯಾವ ಪಾರ್ಟಿ ಯಾವ ಸಂಘಟನೆಯಲ್ಲಿ ನಾವು ಕೆಲಸ ಮಾಡ್ತೀವಿ, ಆ ಪಾರ್ಟಿ ಆ ಸಂಘಟನೆಯ ನಿರ್ಧಾರ ಇದೆ. ಮೀಸಲಾತಿ ಬೇಕು, ಜೊತೆಗೆ ಒಳ ಮೀಸಲಾತಿ ರೂಪದಲ್ಲಿನೇ ಅದು ಜಾರಿ ಆಗ್ಬೇಕು ಅಂತ. ಭಾಗಸಂಖ್ಯೆ ಹೊಲ ಇಲ್ಲ ಅಂತ ಗೊತ್ತಿಲ್ಲ ಅಂದ್ರೆ ನಮ್ಮ ಅಪ್ಪ ಅವು ಮಾಡಿದ ಆಸ್ತಿಯಲ್ಲಿ ಭಾಗ ಕೊಟ್ಟರೆ ಹೊಲ ಇಲ್ಲ ಗೊತ್ತಿಲ್ಲ, ಮನೆ ಇಲ್ಲ ಗೊತ್ತಿಲ್ಲ, ದನ ಯಾವಾಗ ಗೊತ್ತಿಲ್ಲ, ಕರ ಯಾವಾಗ ಗೊತ್ತಿಲ್ಲ ಅಂತ. ಒಳ ಮೀಸಲಾತಿ ವಿಂಗಡಣೆ ಆಗ್ತಾನೆ, ಹಂಚಿಕೊಡ್ತಾನೆ, ಪರಿಣಾಮದಲ್ಲಿ ಮೀಸಲಾತಿ ಅರ್ಥ ಏನ? ಅದಕ್ಕೆ ಮೊಟ್ಟ ಮೊದಲದಾಗಿ ನಾವು ಸಂಪೂರ್ಣವಾಗಿ ಆ ಚಳವಳಿ ಜೊತೆಗಿದ್ದೀವಿ. ಇವತ್ತು ಆ ಚಳವಳಿ ಜೊತೆಗಿದ್ದೀವಿ. ಅಕ್ಟೋಬರ್ ಎರಡನೇ ತನಕ ಇರ್ತೀವಿ. ಅಕ್ಟೋಬರ್ ಎರಡನೇ ತಾರೀಕಿನ ನಂತರ ಆರಂಭ ಆಗುವಂತ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಜಾರಿಯಾಗಿ ನಡೀತಕ್ಕಂಥ ಎಲ್ಲಾ ಆಂದೋಲನದಲ್ಲಿ ಕೂಡ ನಾವು ಸಂಪೂರ್ಣವಾಗಿ ಇದ್ರ ಜೊತೆಗೆ ಇರ್ತೀವಿ. ಇದು ಒಂದನೇ ಪಾಯಿಂಟ್. ಇಷ್ಟೇ. ಇದರ ಜೊತೆಗೆ ಸಿದ್ದರಾಮಯ್ಯನವರಿಗೆ ಕೇಳಬೇಕಾಗುತ್ತೆ ನೇರವಾಗಿ ರಾಜ್ಯ ಸರ್ಕಾರ, ಬೇರೆ ಪಾರ್ಟಿಯವ್ರನ್ನ ಕೇಳಬೇಕಾಗಿಲ್ಲ. ಯಾಕಂದ್ರೆ ಅಧಿಕಾರದಲ್ಲಿರೋದು ಆಕ್ಚುಲಿ ಕಾಂಗ್ರೆಸ್ ಪಾರ್ಟಿ, ಕಮಿಷನ್ ರಚನೆ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ. ಈ ಮೊನ್ನೆ ನಡೆದಂತ ವಿಧಾನಸಭಾ ಚುನಾವಣೆಗಿಂತ ಮುಂಚೆ ಚಿತ್ರದುರ್ಗದಲ್ಲಿ ವಾಗ್ದಾನ ಮಾಡಿದ್ದು, ಮಾತು ಕೊಟ್ಟಿದ್ದು, ನಾವು ಪುನಃ ಅಧಿಕಾರಕ್ಕೆ ಬಂದ್ರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ, ಕಾಂಗ್ರೆಸ್ ಸರ್ಕಾರವನ್ನು ನೀವು ಅಧಿಕಾರಕ್ಕೆ ತಂದ್ರೆ ಕರ್ನಾಟಕದಲ್ಲಿ ಒಳ ಮೀಸಲಾತಿಯನ್ನು ನಾವು ಜಾರಿ ಮಾಡೇ ತೀರ್ತೀವಿ ಅಂದವರು ನೀವು. ಈಗ ಸಮಾವೇಶದ ಮೂಲಕ ಕೇಳ್ತಿರೋದೇನೆಂದ್ರೆ ಆಯ್ತು ಮಾತು ಉಳಿಸ್ಕೊಳ್ಳಿ, ಕೊಟ್ಟು ಮಾತ್ರ ನಡ್ಕೊಳ್ಳಿ. ಸಿದ್ದರಾಮಯ್ಯನವರೇ ಕೊಟ್ಟು ಮಾತ್ರ ನಡ್ಕೊಳ್ಳೇಬೇಕು. ಶರಣು ಪ್ರಕಾಶ್ ಪಾಟೀಲ್ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಇದನ್ನು ನೀವು ಕೇಳಿಸ್ಕೊಳ್ಳಬೇಕು. ಈ ಸಮಾವೇಶನ ವರದಿ ಮಾಡಲೇಬೇಕು. ಮಸ್ಕಿ ಮಾಸಂಗಪುರದಲ್ಲಿ ರಾಜ್ಯದ ಪ್ರಪ್ರಥಮ ಮತ್ತೊಂದು ಸುತ್ತಿನ ಚಳವಳಿ ಆರಂಭ ಆಗಿದೆ ಅಂತ ಸರ್ಕಾರ ರಿಪೋರ್ಟ್ ಮಾಡಲೇಬೇಕು. ಬಸನಗೌಡ ತುರುವೇಲ್ ಅವರು, ಇಲ್ಲಿ ಕಾಂಗ್ರೆಸ್ ಶಾಸಕರು ನೀವು, ಸರ್ಕಾರಕ್ಕೆ ನೀವು ಒತ್ತಾಯ ಮಾಡಲೇಬೇಕು. ನಿಮ್ಮ ಚಿತ್ರದುರ್ಗದ ವಾಗ್ದಾನವನ್ನು ಉಳಿಸ್ಕೊಳ್ಳೇಬೇಕು. ಚಿತ್ರದುರ್ಗದಲ್ಲಿ ಮಾತು ಕೊಡುವಾಗ ಯಾವುದೇ ಕಾನೂನು ತೊಂದರೆ ಇಲ್ಲ ಅಂತ ನಿಮ್ಗೆ ಅನ್ಸಿತ್ತು. ಇದ್ದದ್ದೊಂದೇ ಏನಂದ್ರೆ ಆಕ್ಚುಲಿ ಚಿತ್ರದುರ್ಗದಲ್ಲಿ ನೀವು ಮಾತು ಕೊಡುವಾಗ ಅಲ್ಲಿ ಒಂದು ಕಾನೂನು ಸಮಸ್ಯೆ ಇತ್ತು. ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇರಲಿಲ್ಲ. ಅಲ್ಲಿ ಎರಡು ಜಾಗ ಇತ್ತು, ಎರಡು ಕಡೆ ತೋರಿಸಿದ್ರು. ಒಂದು ಕಡೆಗೆ ಸುಪ್ರೀಂ ಕೋರ್ಟ್ ತೋರಿಸಿದ್ರು, ಸುಪ್ರೀಂ ಕೋರ್ಟ್ ಸೆಟಲ್ ಮಾಡಬೇಕು, ಐದು ಜನ ನ್ಯಾಯಾಧೀಶರ ಪೀಠ ಹಿಂದೆ ಏನು ತೀರ್ಪು ಕೊಟ್ಟಿದೆ ಅದು ಸಾಕಾಗೋದಿಲ್ಲ. ಈಗ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಕಾನೂನು ತೊಡಕನ್ನು ಬಗೆಹರಿಸಬೇಕಾದ್ರೆ ಹೆಚ್ಚಿನ ಸದಸ್ಯರ ಪೀಠದ ಒಂದು ಜಜ್ಮೆಂಟ್ ಅವಶ್ಯಕತೆ ಇದೆ ಅನ್ನೋ ಸಮಾಚಾರ ಇತ್ತು. ಸುಪ್ರೀಂ ಕೋರ್ಟ್ ತೋರಿಸಿದ್ರು, ಸುಪ್ರೀಂ ಕೋರ್ಟ್ ನಲ್ಲಿ ಸೆಟ್ಲ್ ಆಗಬೇಕು, ಆಮೇಲೆ ಆಕ್ಚುಲಿ ಸೆಂಟ್ರಲ್ ಗೌರ್ಮೆಂಟ್ ಅದನ್ನು ಸೆಟಲ್ ಮಾಡಬೇಕು, ಆಮೇಲೆ ರಾಜ್ಯ ಸರ್ಕಾರ. ಈಗ ಆ ಸಮಸ್ಯೆ ಬಗೆಹರಿದಿದೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಮಾಡಿದೆ, ಆಯಾ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳ ನಡುವೆ ಒಳ ಮೀಸಲಾತಿಯನ್ನ ಜಾರಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಗಳಿಗೆ ಅಧಿಕಾರವನ್ನು ಕೊಡಮಾಡಲಾಗಿದೆ.
ಇದು ಆಕ್ಚುಲಿ ಜಡ್ಜ್ಮೆಂಟ್. ಉಳಿದ ಡೀಟೇಲ್ಸ್ ನಮ್ಗೆ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಎಲ್ಲರಿಗೂ ಆ ಜಡ್ಜ್ಮೆಂಟ್ ನಮ್ಗೆ ಗೊತ್ತಿದೆ. ಈಗ ಅದ್ರ ಪ್ರಕಾರ ಆಕ್ಚುಲಿ ಕರ್ನಾಟಕದಲ್ಲಿ.